ಅಶೋಕ್ ಕಾರ್ನಳ್ಳಿರವರಿಗೆ, ಭಾನುಪ್ರಕಾಶ್ ಶರ್ಮಾಜಿ ಅವರಿಗೆ, ಶ್ರೀಧರ್ ಅವರಿಗೆ, ಕುಮಾರ್ ಅವರಿಗೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ.
ವಿವೇಕ್ ಸರ್.
ನನ್ನ ಅಶೋಕ್ ಕಾರ್ನಳ್ಳಿಯವರು ನೀವಿರಬೇಕು, ಬಹಳ ಹಿರಿಯರು, ಆದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ನೀವು ಚುನಾವಣೆ ನಿಂತ್ಕೊಳ್ಬೇಕು ಅಂದರು. ಯಾಕೆಂದರೆ ಮಹಾಸಭೆಗೆ ನಾನು ತುಂಬ ಹಳಬ, ಬಿ ಎಂ ವಿ ಸುಬ್ರಹ್ಮಣ್ಯಂ ಕಾಲದಿಂದ ಮೂವತ್ತು ವರ್ಷದಿಂದ ಇದ್ದೇನೆ. ನಂತರ ಎಂ ಆರ್ ವಿ ಪ್ರಸಾದ್ ಶಿವಶಂಕರ್ ಆಗ್ಬೋದು ಮತ್ತು ವೆಂಕಟನಾರಾಯಣ ಆಗ್ಬೋದು, ಅಶೋಕ್ ಕಾರ್ನಳ್ಳಿ ಕಾಲದಿಂದ ನಾನಿದ್ದೇನೆ. ಆದ್ದರಿಂದ ಅವರು, ನೀವು ಸದ್ಯದಲ್ಲಿ ನಮ್ಮಲ್ಲೆಲ್ಲ ಹಿರಿಯರಾಗಿದ್ದೀರಿ, ನಾನು ಅಚಾನಕ್ಕಾಗಿ ಬ್ರಾಹ್ಮಣ ಸಂಘಕ್ಕೆ ಬಂದೆ. ಆರು ತಿಂಗಳ ಕಾಲ ಅಶೋಕ್ ಕಾರ್ನಳ್ಳಿಯವರು ಸೇವೆಯನ್ನು ಮಾಡಿದ್ರು. ನಂತರ ಅವರನ್ನೇ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಮೂರು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ ಮೇಲೆ ನನಗೆ ಮುಂದೆ ಇನ್ನಿರೋಕ್ಕಾಗಲ್ಲ, ದಯವಿಟ್ಟು ನೀವಿರಬೇಕು ಅಂತ ಹೇಳಿದ್ರು. ನಾನು ಸಂಪೂರ್ಣವಾಗಿ ನಿಮ್ಮ ಹಿಂದೆ ಇದ್ದು ಬೆಂಬಲವನ್ನು ಕೊಟ್ಟು ಸಂಪೂರ್ಣವಾಗಿ ಆಗತಕ್ಕಂಥ ಎಲ್ಲ ಕೆಲಸಗಳಿಗೂ ನನ್ನ ಜೊತೆಯಲ್ಲಿರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಅಶೋಕ್ ಕಾರ್ನಳ್ಳಿಯವರು ಮಾಡಿದಂಥ ಸಾಧನೆಗಳನ್ನು ಸಂಪೂರ್ಣವಾಗಿ ನಮ್ಮ ಮೂರ್ತಿಯವರೆಲ್ಲ ಹೇಳಿದ್ದಾರೆ. ಹೇಗೆ ಅಭ್ಯರ್ಥಿಗಳನ್ನು ನಿಷ್ಕ್ರಿಯ ಇದ್ದಂಥ ಎಲ್ಲವರನ್ನ ಹೇಗೆ ನಮ್ಮೆಲ್ಲ ಸದಸ್ಯರುಗಳನ್ನು ಸಂಖ್ಯೆಗಳನ್ನು ಹೇಳಿದರು. ಎಷ್ಟು ಚೆನ್ನಾಗಿ ರಾಜ್ಯ ಪ್ರವಾಸವನ್ನು ಮಾಡಿ ಒಂದು ಲಕ್ಷ ಕಿಲೋಮೀಟರ್ನ ಮೂರು ವರ್ಷದಲ್ಲಿ ಸುತ್ತಿ ಇಡೀ A K B M S ನೀವೆಲ್ಲ ನೋಡಿದಾಗೆ ಬರೀ ಶಂಕರಪುರ ಬಸವನಗುಡಿ ಮಾತ್ರ ಸೀಮಿತ ಆಗಿತ್ತು. ಈಗಲೇ ಅದು ರಾಜ್ಯದ ಉದ್ದಗಲಕ್ಕೂ ವಾಟ್ಸಪ್ ತೆಗೆದ್ರೆ ನಿಮಗೆ ಬಾಗಲಕೋಟೆ, ಗುಲ್ಬರ್ಗ, ರಾಯಚೂರು ಅಂಥೇಳಿ ಎಲ್ಲ ಕಡೆ ಮೆಸೇಜ್ಗಳು ಬರ್ತಾ ಇದೆ. ಇನ್ನು ನಮ್ಮ ಕಡೆನೇ ಸ್ವಲ್ಪ ಸ್ಲೋ, ಆ ಕಡೆ ಇನ್ನೂ ಆರ್ಭಟ ಜೋರಾಗಿದೆ. ನಾನು ಬೀದರ್ನಿಂದ ಚಾಮರಾಜನಗರ ಪ್ರವಾಸ ಮಾಡ್ತಿದ್ದೇನೆ. ಬ್ರಾಹ್ಮಣ ಸಂಘ ಆದರೆ ಅವರಿಗೆ ಏನು M L A M P ಸೀಟ್ಗಿಂತಲೂ ಸಹಿತ ಅಷ್ಟು ಒಂದು ಉತ್ಸುಕತೆಯಿಂದ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ದರಿಂದ ನಾನು ಸಹಿತ ಅಚಾನಕ್ಕಾಗಿ ಬಂದೆ, ನನಗೆ ಗೊತ್ತಿಲ್ಲ. ನಾನು ಇಪ್ಪತ್ತೈದು ದಿವಸದ ಹಿಂದೆ ಅಧ್ಯಕ್ಷ ಆಗ್ತೀನಿ ಅಂತ ಗೊತ್ತಿರಲಿಲ್ಲ, ಈ ಒಂದು ನಿಂತ್ಕೋತೀನಿ ಅಂತ ಗೊತ್ತಿರಲಿಲ್ಲ. ಆದರೂ ಅಶೋಕ್ ಕಾರ್ನಳ್ಳಿ ಹೇಳಿದ ಮೇಲೆ ನನಗೆ ಅವರೇನೆ ಮೊದಲು ಕರೆದು ಒಂದು ಕಾರನ್ನು ಕೊಟ್ಟು ಒಂದು ಲಕ್ಷ ರೂಪಾಯಿ ಕೊಟ್ಟು ಹೋಗಿ ಪ್ರವಾಸ ಮಾಡ್ಕೊಂಬನ್ನಿ ಅಂತ ಕಳಿಸಿದವರೇ ಅಶೋಕ್ ಕಾರ್ನಳ್ಳಿಯವರು. ನಂತರ ಇಡೀ ಪ್ರವಾಸ ಮಾಡ್ಕೊಂಡು ಬಂದು ಎಲ್ಲ ಕಡೆ ಇವತ್ತಿನ ದಿವಸ ಇನ್ನೇನು ಕೇವಲ ಹತ್ತು ದಿನ ಇದೆ, ಎಲ್ಲ ಕಡೆ ಪ್ರವಾಸ ಮಾಡಿ ನಾನು ಮಾಡತಕ್ಕಂಥ ಅನೇಕ ವಿಚಾರಗಳನ್ನ ತಿಳಿಸ್ತಾ ಇದ್ದೀನಿ. ನನಗೆ ನೋಡಿದ್ರೆ ನೀವೆಲ್ಲ, ನಾನು ಈಗಲೂ ಯಜಮಾನ್ರ ಹತ್ರ ಮಾತಾಡ್ತಿದ್ದೆ, ನಿಮಗೊಂದು ಎಪ್ಪತ್ತು ವರ್ಷ ಆಗಿರ್ಬೋದಾ ಅಂದರು. ನನಗೆ ಕೇವಲ ಐವತ್ತಾರು ವರ್ಷ ಮಾತ್ರ. ನಾನು ಅರವತ್ತೆರಡನೇ ಇಸ್ವಿಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಹುಟ್ಟಿದ್ದು. ನಂತರ ಬೆಂಗಳೂರು ಕರ್ಣಿಕೆ ಪಾಠಶಾಲೆ ಅಧ್ಯಯನ ಮಾಡಿದೆ. ಕೊಪ್ಪಾದ ಬಾಲಗೋಪಾಲ್ ಅಂತ ಅವರ ಹತ್ರ ಜ್ಯೋತಿಷ್ಯಾಭ್ಯಾಸವನ್ನು ಮಾಡಿ ಸತತವಾಗಿ ಗಾಯತ್ರಿ ಅನುಷ್ಠಾನ ಮಾಡಬೇಕು ಅಂತ ಇಡೀ ದೇಶದ ಉದ್ದಗಲಕ್ಕೂ ಎಲ್ಲ ಕಡೆ ನದಿ ಕ್ಷೇತ್ರಗಳಲ್ಲಿ ನಾನು ಗಾಯತ್ರಿ ತಪಸ್ಸನ್ನು ಮಾಡ್ತಾ ಕೂತಿದ್ದೆ. ಆಗ ಅಚಾನಕ್ಕಾಗಿ ನಾನು ಪುನಃ ಬಂದು ಇದೆಲ್ಲ ಸೇರಿದಾಗ ಈ ಒಂದು A K B M S ಅಲ್ಲೂ ಸಹಿತ ಸೇವೆಯನ್ನು ಮಾಡ್ತಿದ್ದೆ. ನನ್ನ.
ನಂತರ ತೊಂಬತ್ತೇಳರಲ್ಲಿ ಪ್ರಥಮ ಬಾರಿಗೆ ಅಮೇರಿಕಾಗೆ ಹೋದೆ. ಅಲ್ಲಿ ಹೋಗಿ ನಾನು ಎಲ್ಲ ಹೋಮಯಾಗ ಮುಗಿದ ಮೇಲೆ ಮಧ್ಯಾಹ್ನದ ಮಾತಾಡೋದು, ಅವ್ರಿಗೆ ಸಂಘಟನೆ ಬಗ್ಗೆ ಹೇಳ್ತಾ ಇದ್ದೆ. ಈಗಲೂ ಸಹಿತ ಇವತ್ತು ವಾಟ್ಸಪ್ಪಲ್ಲಿ ಬಂದಿದೆ, ಒಟ್ಟು ಡಲಾಸ್ನಲ್ಲಿ ನಾನ್ನೂರ ಎಂಬತ್ತು ಜನ ಅಮೇರಿಕರನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ ಎಲ್ಲ ಮೆಂಬರ್ ಮಾಡಿಸಿದ್ದೀನಿ. ಹಾಗೆ ಟ್ಯಾಂಪಾ, ಫ್ಲೋರಿಡಾ, ಸ್ಯಾನ್ ಫ್ರಾನ್ಸಿಸ್ಕೋ ಎಲ್ಲ ಕಡೆ ಮೂವತ್ತು ನಲವತ್ತು ಸಂಘಗಳನ್ನು ಕಟ್ಟಿ ನೀವೆಲ್ಲ ಇದರಲ್ಲಿ ಇರಬೇಕು ಸಂಘಟನೆಯಲ್ಲಿ ಅಂತ ಹೇಳಿದ್ದೀನಿ. ಹಾಗೆ ಅನೇಕ ಕೆಲಸಗಳನ್ನು ಮಾಡಿದ್ದೀನಿ. ಜೊತೆಗೆ ನಮ್ಮ ಸಚ್ಚಿದಾನಂದ ಮೂರ್ತಿಗಳ ಹದಿನಾಲ್ಕು ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಿದ್ದೇನೆ. ಒಂದು ಸಲ ಮಾತ್ರ ಪೇಜಾವರ ಸ್ವಾಮಿಗಳು ನೋಡಿದ್ರೆ ಜ್ಞಾಪಕ ಬರುತ್ತೆ, ಸುಮಾರು ಹನ್ನೆರಡು ವರ್ಷದ ಹಿಂದೆ ಪೇಜಾವರ ಸ್ವಾಮಿಗಳು ಏನಾದ್ರು ಸಮಾಜಕ್ಕೆ ಮಾಡಬೇಕು, ನಮಗೆಲ್ಲ ಮಕ್ಕಳುಗಳು ನಮಗೆ ಹೆಣ್ಣುಗಳು ಸಿಗ್ತಾ ಇಲ್ಲ ಅಂದಾಗ ಡೆಲ್ಲಿಯಲ್ಲಿ ವಸಂತ ಕುಂಜ್ ಅಂತ ಅಲ್ಲಿ ಮಠ ಆಶ್ರಮ ಇದೆ, ಅಲ್ಲಿ ಅವರು ಕರೆದು ಇಡೀ ಭಾರತದ ನೂರ ನಲವತ್ತೆರಡು ಬ್ರಾಹ್ಮಣರ ಜಾತಿಗಳಿದೆ, ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಗೆ ಅಲ್ಲಿವರೆಗೆ ಅವ್ರನ್ನೆಲ್ಲ ಕರೆದು ಮುನ್ನೂರು ಜನರ ಒಂದು ಸಮಾವೇಶ ಮಾಡಿ ನಲವತ್ತೆಂಟು ಹುಡುಗಿಯರನ್ನ ದಕ್ಷಿಣ ಭಾರತಕ್ಕೆ ಮದುವೆಯನ್ನು ಮಾಡ್ತಾರೆ ಏಕೈಕ ಸಂತ ಅಂದರೆ ಅದು ಪೇಜಾವರ ಸ್ವಾಮಿಗಳು. ಅವ್ರಿಗೆ ಆವಾಗಲೇ ಮುಂದಿನ ಯೋಚನೆ ಇತ್ತು. ಆದ್ದರಿಂದ ಅವಾಗೆಲ್ಲ ನಾನು ಜೊತೆಯಲ್ಲಿ ಕೆಲಸ ಮಾಡ್ತಿದ್ದೆ, ಎಲ್ಲೋದ್ರೂ ಪಾಪ ಆ ಕಾರ್ಯಕ್ರಮಕ್ಕೆಲ್ಲ ಹೇಳೋರು. ಹಾಗೆ ಬ್ರಾಹ್ಮಣ ಸಂಘಟನೆಯಲ್ಲಿ ಅನೇಕಗಳನ್ನ ಯಜ್ಞ ಯಾಗಾದಿಗಳನ್ನು ಮಾಡಿದ್ದೀವಿ. ಅವರೆಲ್ಲ ಹೇಳ್ತಾರೆ, ಓ ಇವ್ರಿಗೇನು ಗೊತ್ತಾಗಲ್ಲ ಅಂತ. ನಮ್ಮ ಅಣ್ಣವರಾಗಲೇ ಹೇಳಿದಾಗೆ ಶ್ರೀರಂಗಪಟ್ಟಣದಲ್ಲಿ ನನ್ನದೇ ಒಂದು ಶಾಸ್ತ್ರೀಯ ಧಾರ್ಮಿಕ ಕ್ರಿಯಾ ಸಮಿತಿ ಅಂತ ಸಂಸ್ಥೆ ಮಾಡಿದ್ದೀನಿ. ಇವತ್ತು ಪ್ರತಿದಿನ ಅಮೇರಿಕಾಕ್ಕೆ ಹೋಗ್ಬೇಕಾದ್ರೆ ನಾನೇ ಸರ್ಟಿಫಿಕೇಟ್ ಕೊಟ್ಟು ಸೈನ್ ಮಾಡೋನು. ಯಾಕೆಂದ್ರೆ ಎಲ್ಲ ದೇವಸ್ಥಾನಗಳಿಗೆ ಹೊರಗಡೆಗೆ ಎಲ್ಲಾನು. ಹಾಗೆ ಭಗವದ್ಗೀತೆ ಅಭಿಯಾನದ ಜೊತೆ ನಾನು ಎರಡು ತೊಂಬತ್ತೆಂಟನೇ ಇಸ್ವಿಯಲ್ಲಿ ನನ್ನ ಮಂತ್ರಾಲಯ ಅಲ್ಲಿ ಪ್ರತಿಷ್ಠೆ ಆಯಿತು ರಾಘವೇಂದ್ರ ಮಠ, ಅವಾಗಲೇ ಅವ್ರ ಜೊತೆ ಹೋಗಿದ್ದೆ ನಾನು. ಹಾಗೆ ದೇಶಾದ್ಯಂತ ಆಸ್ಟ್ರೇಲಿಯಾದಲ್ಲಿದ್ದೆ, ಮಲೇಷ್ಯಾದಲ್ಲಿದ್ದೆ, ಸಿಂಗಾಪುರದಲ್ಲಿದ್ದೆ, ಸುತ್ತ ಬಂದೀನಿ. ಶ್ರೀಲಂಕಾದಲ್ಲಂತೂ ಪ್ರಭಾಕರನ್ ಇದ್ದಾಗ ಅಲ್ಲೇ ಹೋಗಿ ಚಂಡಿ ಹೋಮ ಮಾಡಿಸ್ಕೊಂಡ್ಬಂದಿದ್ದೆ ನಾನು. ಅಂತ ಒಂದು, ಯಾಕೆಂದರೆ ದೇಶ ಸುತ್ತಿ ಕೋಶ ಓದು ಎರಡೇ ಹೇಳಿದರು. ಆದ್ದರಿಂದ ಇಷ್ಟೆಲ್ಲ ಕೆಲಸವನ್ನು ಮಾಡಿದ ಮೇಲೆ ಬ್ರಾಹ್ಮಣ ಸಂಘಕ್ಕೆ ಏನಾದರೂ ಒಂದು ಕೆಲಸವನ್ನು ಮಾಡಬೇಕು ಅಂದಾಗ ಈ ಒಂದು ಅವಕಾಶ ನನಗೆ ಅಪರೂಪವಾಗಿ ಸಿಕ್ಕಿದೆ. ಯಾವುದರಿಂದ ಅಂದರೆ ಎಲ್ಲರ ಒಂದು ಪ್ರೀತಿ ಪಾತ್ರ ಆದ್ದರಿಂದ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ನಾನು ಸ್ಪರ್ಧೆ ಮಾಡಿದ್ದೇನೆ.
ಅಂತ ಲೆಕ್ಕ ಹಾಕ್ತಾ ಇದ್ದೀನಿ. ಯಾಕೆಂದರೆ ಹೇಳಿ ಕೇಳಿ ನಾನು ರಾಜಕಾರಣ ವ್ಯಕ್ತಿ, ಜನ ಸೇರಿಸೋದು ಎಷ್ಟು ಕಷ್ಟ ಅಂತ ಗೊತ್ತು, ಮತ್ತು ಜನ ಸೇರಿಸಿದ ಮೇಲೆ ಅವ್ರು ಹಿಡಿದು ಕೂರಿಸ್ಕೊಳ್ಳೋದು ಎಷ್ಟು ಕಷ್ಟ ಅಂತ ಗೊತ್ತು. ಎಕ್ಸ್ಪೆಷಲಿ ಒಂಬತ್ತು ಗಂಟೆ ಆದಮೇಲೆ ಇಷ್ಟು ಕೂತಿದ್ದಾರೆ ಅಂದರೆ ನಿಜಕ್ಕೂ ಸಹಿತ ಅದು ಗೆಲುವಿಗೋಸ್ಕರ, ಒಂದು ವಿಚಾರಕ್ಕೋಸ್ಕರ, ಆ ವ್ಯಕ್ತಿಯನ್ನು ಗೆಲ್ಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ತಾವೆಲ್ಲ ಬಂದಿದ್ದಾರೆ. ಬಂಧುಗಳೇ, ಕಳೆದ ಬಾರಿ ಈ ಚುನಾವಣೆ ನಾನು ಅಶೋಕ್ ಹಾರ್ನಳ್ಳಿ ಜೊತೆ ಇರಲಿಲ್ಲ. ಯಾರು ಎದುರಾಳಿ ಇದ್ದಾರೆ ಅವ್ರ ಪರ ಇದ್ದು ನಾನೇ ಕರ್ಕೊಂಡ್ಬಂದು ಅವರ ಚುನಾವಣೆ ನಿಲ್ಲಿಸಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ಬ್ರಾಹ್ಮಣರ ಪ್ರಾಧಿಕಾರದ ಅಧ್ಯಕ್ಷನಾದಿ ಇಡೀ ರಾಜ್ಯ ಓಡಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಅನ್ಕೊಂಡಿದ್ದೆ ಬ್ರಾಹ್ಮಣರಿರೋದು ಮೂರೇ, ಒಂದು ಸ್ಮಾರ್ತರು, ಒಂದು ಮಾಧವರು, ಅಯ್ಯಂಗಾರರು. ಆದರೆ ಬ್ರಾಹ್ಮಣರೆಲ್ಲ ಬಹಳ ಬುದ್ಧಿವಂತರು ಮತ್ತು ಬಹಳ ಶ್ರೀಮಂತರಿದ್ದಾರೆ ಅಂತ ಅಂದ್ಕೊಂಡಿದ್ದೆ.
ಪ್ರಾಧಿಕಾರದ ಅಧ್ಯಕ್ಷನಾಗಿ ಇಡೀ ರಾಜ್ಯ ಓಡಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಗೋಚರ ಆಗಿದ್ದು, ಅತಿ ಕಡಬಡವರು ತುಳಿತಕ್ಕೊಳಗಾಗಿರೋ ಯಾರಿದ್ರೆ ಅದು ಬ್ರಾಹ್ಮಣರು ಅಂತ ನನಗೆ ಅರಿವಾಯಿತು. ಅದಾದ ನಂತರ ಒಂದಿಷ್ಟು ಯೋಜನೆಗಳು ಮಾಡಿ ನಮ್ಮ ಸಮಾಜಕ್ಕೆ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದಿಷ್ಟು ಯೋಜನೆಗಳು ಮಾಡ್ತಾ ಮಾಡ್ತಾ ಇದ್ದಾಗ ಬ್ರಾಹ್ಮಣರ ಸಂಘಟನೆ ಅತ್ಯವಶ್ಯಕತೆ ಇದೆ ಅಂತ ನನಗನ್ನಿಸ್ತು. ಅಂಥ ಸಂದರ್ಭದಲ್ಲಿ A K B M S ಚುನಾವಣೆ ಬಂತು. ಆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ A K B M S ಇದೆ ಅಂತಲೇ ಗೊತ್ತಿರಲಿಲ್ಲ, ಆರ್ ಎನ್ ಟಿನಲ್ಲಿತ್ತು. ಅವತ್ತು ನಾವು ವಸಿಷ್ಠ ಬ್ಯಾಂಕ್ ಹಗರಣ, ರಾಘವೇಂದ್ರ ಬ್ಯಾಂಕ್ ಹಗರಣ, A K B M S ಮುಳುಗೋಗಿತ್ತು, A K B M S ಎಲ್ಲಿದೆ ಅಂತ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ನಾನು ಕರ್ಕೊಂಡ್ಬಂದು ನಾನು ಚುನಾವಣೆ ಮಾಡಿದೆ. ಚುನಾವಣೆ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಅಶೋಕ್ ಹಾರ್ನಳ್ಳಿ ಮೇಲೆ ಅನುಮಾನ ಇತ್ತು. ಅವರು ವೈಟ್ ಕಾಲರ್, ಕೋರ್ಟ್ಗೆ ಹೋಗಿ ಒಂದು ಆರ್ಗ್ಯೂ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಬರುತ್ತೆ, ಅವರೇ ಅದಕ್ಕೆ ಈ ಬ್ರಾಹ್ಮಣರ ಸಮಾಜವನ್ನ ಕೆಲಸ ಮಾಡ್ತಾರೆ ಅಂತಕ್ಕಂಥ ತಪ್ಪು ಕಲ್ಪನೆಯಿಂದ ಅವ್ರು ವಿರೋಧ ಮಾಡಿದೆ. ನಮ್ಮ ಸೋದರ ಮಾವನ ಮಗ ವಿರೋಧ ಮಾಡಿದೆ. ಆದರೆ ಗೆದ್ದ ನಂತರ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನು ನೋಡಿ ನಮ್ಮ ತಪ್ಪು ತಿಳುವಳಿಕೆಯಿಂದ ಇಂಥವರ ವಿರುದ್ಧ ನಾನು ಕೆಲಸ ಮಾಡ್ತಾನ ಅಂತಕ್ಕಂಥ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ರು. ಇವತ್ತು ಏನು ಮುಳುಗೋಗಿದ್ದಂಥ A K B M S ಕಟ್ಟಡ, ಆ ಕಟ್ಟಡ ನಾನು ನೋಡಲಿಲ್ಲ. ನಾನು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿಗೆ ನಾನು A K B M S ಅನೇಕ ಜನ ಹೇಳ್ತಾ ಇದ್ರು, ಏನ್ರಿ ಭೂತ್ ಬಂಗ್ಲೆ ಆಗ್ಬಿಟ್ಟಿದೆ A K B M S ಅಂತ. ಸುಣ್ಣ ಬಣ್ಣ ಹೊಡೆಯಕ್ಕಾಗದೇ ಇರ್ತಕ್ಕಂಥ, ಲಿಫ್ಟ್ ನ ರಿಪೇರಿ ಮಾಡೋದಕ್ಕಾಗದೇ ಇರ್ತಕ್ಕಂಥ A K B M S ನ ಅದ್ಭುತವಾಗಿ ಸುಣ್ಣ ಬಣ್ಣ ಕಲ್ಲ ಹೊಡೆದು ಲಿಫ್ಟ್ ಮಾಡಿ ಮೇಲ್ಗಡೆ ಭವನವನ್ನು ಕಟ್ಟಿ ಮತ್ತೊಮ್ಮೆ ಎ ಕೆ ಬಿ ನಲವತ್ತಾರು ವರ್ಷಗಳಲ್ಲಿ ಕೇವಲ ನಲವತ್ನಾಲ್ಕು ಸಾವಿರ ಇದ್ದ ಮೆಂಬರ್ಶಿಪ್ ಅನ್ನ ಕೇವಲ ಮೂರು ವರ್ಷಗಳಲ್ಲಿ ಎಂಬತ್ತು ಸಾವಿರವನ್ನು ಮಾಡಿ ಅದ್ಭುತವಾದಂತಹ ಕೆಲಸಗಳನ್ನು ಮಾಡಿ ತೋರಿಸಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿಯವರ ನೇತೃತ್ವವನ್ನ ಇಪ್ಪತ್ತೈದನೇ ತಾರೀಕು ಬರುತ್ತೆ. ಇವತ್ತು ಬ್ರಾಹ್ಮಣ ಸಂಘಟನೆ ಆಗಬೇಕಾಗಿದೆ. ಸರ್ಕಾರದ ಅನೇಕ ಸವಲತ್ತುಗಳು ನಮಗೆ ಬರಬೇಕಾಗಿದೆ. ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಹತ್ತು ಪರ್ಸೆಂಟ್ ಮೀಸಲಾತಿ ಎಕನಾಮಿಕಲಿ ಇನ್ಸ್ಪೆಕ್ಷನ್ ಈ ಸರ್ಟಿಫಿಕೇಟ್ ನಮಗೆ ಬೇಕಾಗಿದೆ. ಎಲ್ಲದರ ಜೊತೆ ಹೋರಾಟವನ್ನು ಮಾಡಬೇಕಾಗಿದೆ. ಇವತ್ತು ನಮಗೇನಾದ್ರು ಸವಲತ್ತುಗಳು ಬರಬೇಕಾದ್ರೆ ಅಂಕಿಅಂಶದ ಆಧಾರದ ಮೇಲೆ ಕೊಡ್ತಾರೆ. ಇವತ್ತು ಕಾಂತರಾಜ್ ವರದಿಯನ್ನು ತಂದಿದ್ದಾರೆ. ಕಾಂತರಾಜ್ ವರದಿ ತಂದ್ರೆ ಕೇವಲ ಹನ್ನೆರಡು ಲಕ್ಷ ಜನರಿದ್ದೇವೆ. ನನ್ನ ಪ್ರಕಾರ ಕರ್ನಾಟಕದಲ್ಲಿ ನಲವತ್ತೆರಡೂವರೆ ಲಕ್ಷ ಇದ್ದೇವೆ. ಇಪ್ಪತ್ತೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಿರ್ಣಾಯಕ ಮತದಾರರಿದ್ದೇವೆ. ಅಕಸ್ಮಾತ್ ಏನಾದ್ರು ಹನ್ನೆರಡೂವರೆ ಲಕ್ಷ ಇದ್ರೆ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಸಿಗ್ತದೆ. ಹತ್ತು ಪರ್ಸೆಂಟ್ ಮೀಸಲಾತಿಯಲ್ಲಿ ನಮಗೆ ನಾಲ್ಕೂವರೆ ಪರ್ಸೆಂಟ್ ಬೇಕಾಗಿದೆ. ಎಲ್ಲದರ ಹೋರಾಟಕ್ಕೆ ಒಂದು ನಾಯಕತ್ವ ಬೇಕಾಗಿದೆ, ಒಂದು ಸಂಘಟನೆ ಬೇಕಾಗಿದೆ. ಆ ಸಂಘಟನೆ ಅಖಿಲ ಬ್ರಾಹ್ಮಣರ ಮಹಾಸಭಾ ಆಗಬೇಕಾಗಿದೆ. ಅಶೋಕ್ ಹಾರ್ನಳ್ಳಿಯವರ ನೇತೃತ್ವದಲ್ಲಿ ಈ ಸಂಘಟನೆ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಅವರಿಗೆ ಬೆಂಬಲ.
ಆಮೇಲೆ ಏಳು ಸಾವಿರ ಮತಗಳನ್ನ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ನಾವು ನೇಮಕ ಮಾಡಿದ್ದೇವೆ. ಬಹುಶಃ ಇತಿಹಾಸ ಅಂದ್ರೆ ನಾವು ಮಲ್ಲೇಶ್ವರಂ ಇರ್ಬೋದು, ಅಬ್ಬಿಗೆರೆ ಇರ್ಬೋದು, ವಿದ್ಯಾರಣ್ಯಪುರ ಇರ್ಬೋದು, ಸಹಕಾರ ನಗರ ಇರ್ಬೋದು, ಯಲಹಂಕ ಇರ್ಬೋದು, ಎಲ್ಲ ಭಾಗಗಳಿಂದ.
ಕೂಡ ಸು- ಸುಮಾರಷ್ಟು ಸದಸ್ಯರನ್ನ ನಾವು ನೋಂದಾವಣೆ ಮಾಡಿದ್ದೇವೆ. ನಾವು ಈಗ ಕಾರ್ಯಕರ್ತರು ಒಂದು ಕೆಲಸ ಮಾಡಬೇಕಾಗಿದೆ, ಪ್ರತಿ ಮನೆಗೂ ತೆರಳುವಂತ ಕೆಲಸ ಆಗಬೇಕಾಗಿದೆ. ಕೆಲವು ವೋಟರ್ ಲಿಸ್ಟ್ನಲ್ಲಿ ಕೆಲವು ನಂಬರ್ಸ್ ಬಿಟ್ಟು ಹೋಗಿದೆ, ಅಂಥವ್ರಿಗೆ ನಾವು ಪೋಸ್ಟ್ ಮುಖಾಂತರ ಅವರಿಗೆ ಭೇಟಿ ಮಾಡುವಂತ ಕೆಲಸ ಮಾಡಬೇಕು. ಜೊತೆಗೆ ಪ್ರತಿ ಮನೆಗೂ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಅಲ್ಲಲ್ಲೇ ಒಂದು ಸಭೆಗಳನ್ನ ಮಾಡಿ ಒಂದು ಐವತ್ತು ನೂರು ಜನ ಸೇರಿದ್ರು ಪರವಾಗಿಲ್ಲ, ಆದ್ರೆ ಯಾರು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆಯ ಸದಸ್ಯರು ಹೊಂದಿರ್ತಾರೆ ಅವರುಗಳಿಗೆ ಆ ಶ್ರೀಧರ್ ಹಾಗೂ ಕುಮಾರ್ ಅವರ ಮುಖ ಪರಿಚಯ ಕೂಡ ಆಗ್ಬೇಕಾಗತ್ತೆ. ಅವರು ಬಹುಶಃ ಭಾನುಪ್ರಕಾಶ್ ಶರ್ಮಾ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತು. ಕಾರಣ ಏನಂತಂದ್ರೆ ಬಹುಶಃ ಎಲ್ಲ ಮಹನೀಯರ ಒಂದು ಕಾರ್ಯಗಳನ್ನು ಮಾಡುವಂತ ಸಂದರ್ಭದಲ್ಲಿ ಟಿವಿ ಮಾಧ್ಯಮಗಳಲ್ಲಿ ಅವರನ್ನು ನೋಡಿರ್ತಾರೆ. ಆದ್ರೆ ಇವೆರಡು ಹೊಸ ಮುಖಗಳಿರೋದ್ರಿಂದ ಸಂಜಯ್ ನಗರ ಹಾಗೂ ಬೆಂಗಳೂರು ಮಹಾನಗರದಲ್ಲಿ, ಸಹಕಾರ ನಗರದಲ್ಲಿ ಬಹಳ ಸಹಜ ಕ್ರಿಯೆಯಿಂದ ಕೆಲಸವನ್ನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡಬೇಕು. ಬಹುಶಃ ಸಚ್ಚಿದಾನಂದ ಮೂರ್ತಿ ಅವರ ಕಾಲದಲ್ಲಿ ಅವರ ಅಧ್ಯಕ್ಷರಾದ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ತಾಲೂಕಲ್ಲಿ ಸಾವಿರಕ್ಕಿಂತ ಹೆಚ್ಚು ಮನೆಗಳನ್ನ ಕೊಡಿಸಿದ್ದಾರೆ. ದಯಮಾಡಿ ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆಂತ ಹೇಳಿದ್ರೆ ಅವರಿಗೆ ನಾಳೆ ದೊಡ್ಡಬಳ್ಳಾಪುರದ ಸಹಾಯ ಸಾವಿರ ಜನ ಹೆಣ್ಮಕ್ಳು ಒಂದೇ ವೇದಿಕೆಯಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಬರೀ ಹೆಣ್ಮಕ್ಳು.
ಇದೆ. ಅದರ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದರ ಟ್ರಸ್ಟಿಗಳನ್ನೆಲ್ಲ ಒಂದೆಡೆ ಸೇರಿಸಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಕಲ್ಪಿಸುವ ಮೂಲಕ ನಿರಂತರವಾದ ಸಂಪರ್ಕವನ್ನು ಆ ಒಂದು ದೇವಸ್ಥಾನಗಳ ಮೂಲಕ ನಾವು ಹಂಚಿಕೊಂಡಾಗ ಈಸಿಯಾಗಿ ನಮ್ಮ ಸಮಾಜವನ್ನು ತಲುಪಲಿಕ್ಕೆ ಅದು ಸಾಧ್ಯವಾಗ್ತದೆ. ಮುಂದೆ ಆರಿಸಿ ಬರುವಂಥ ಈ ಎಲ್ಲ ನಮ್ಮ ಏನು ಅಭ್ಯರ್ಥಿಗಳಿದ್ದಾರೆ, ಇದರ ಬಗ್ಗೆ ಗಮನ ಹರಿಸಬೇಕು. ನಿರಂತರವಾದಂಥ ಸಂಪರ್ಕ ದೇವಸ್ಥಾನಗಳ ಮೂಲಕ ಈ ಬ್ರಾಹ್ಮಣ್ಯವನ್ನು, ಬ್ರಾಹ್ಮಣ ಸಮಾಜವನ್ನು ತಲುಪಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಏನೇ ಕಾರ್ಯಕ್ರಮಗಳಾಗಲಿ ಅದರ ಜೊತೆಗೆ ಸಂಪರ್ಕದಲ್ಲಿ ಇಟ್ಕೋಬಹುದಾಗಿತ್ತು. ದೊಡ್ಡ ನಾವು ಅಖಿಲ ಕರ್ನಾಟಕ ವಿಶ್ವಾಮಿತ್ರ ಮಹಾ ಒಂದು ಸ- ಸಭೆ, ಬ್ರಾಹ್ಮಣ ಸಭೆಯನ್ನು ನಾವು ಮಾಡಿದ್ವಿ ಐವತ್ತನೇ ವರ್ಷದಲ್ಲಿ. ಅವಾಗ ಬಂದಾಗೂ ಈ ಸೂಚನೆಯನ್ನೇ ಕೊಟ್ಟೆ. ಅಷ್ಟೊತ್ತಿಗೆ ತಿರುಗಿ ಎಲ್ಲ ಕಾರ್ಯಕ್ರಮಗಳಾಗಿದ್ದು ಪೂರ್ವ ತಯಾರಿ
ಅಶೋಕ್ ಕಾರ್ನಳ್ಳಿರವರಿಗೆ, ಭಾನುಪ್ರಕಾಶ್ ಶರ್ಮಾಜಿ ಅವರಿಗೆ, ಶ್ರೀಧರ್ ಅವರಿಗೆ, ಕುಮಾರ್ ಅವರಿಗೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ.
ಇರುವಂತಹ ಗೌರವಾನ್ವಿತ ಶ್ರೀ ಭಾನುಪ್ರಕಾಶ್ ಶರ್ಮಾ ಅವರು ಆಗಮಿಸಿದ್ದಾರೆ. ರಾಘವೇಂದ್ರ ಸೇವಾ ಸಮಿತಿಯ ಪರವಾಗಿ, ನೆರೆದಿರುವಂಥ ಎಲ್ಲ ನಮ್ಮ ಸದಸ್ಯರ ಪರವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತಾ.
ತಾವೆಲ್ಲ ಅವತ್ತಿನ ದಿನ ಬೆಳಗ್ಗೆ ಎಂಟು ಗಂಟೆಗೆ ಚುನಾವಣೆಯ ಸಮಯ ಪ್ರಾರಂಭ ಆಗುತ್ತೆ, ಹದಿಮೂರನೇ ತಾರೀಕು. ಅವತ್ತು ತಾವೆಲ್ಲರೂ ಬೆಳಗ್ಗೆನೇ ಸುಮಾರು ಒಂಬತ್ತು ಹತ್ತು ಗಂಟೆ ಒಳಗೆ ತಾವೆಲ್ಲ ಬಂದು ತಮ್ಮ ಮತದಾನವನ್ನು ಮಾಡಿ ನಮ್ಮ ಭಾನುಪ್ರಕಾಶ್ ಶರ್ಮಾಜಿ ಅವರಿಗೆ, ಶ್ರೀ.
ಶ್ರೀಧರ್ಜಿಯವರಿಗೆ ನಮಗೆ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಆದಷ್ಟು ಹೆಚ್ಚಿನ ಮತ ನಿಮ್ಮ ಭಾಗದಿಂದ ನಮಗೆ ಕೊಟ್ಟು ಹೆಚ್ಚು ಮತಗಳಿಂದ ಜಯಶೀಲರಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಬಹಳಷ್ಟು ಕೆಲಸಗಳಿಗೆ ನಮ್ಮೆಲ್ಲರನ್ನೂ ಕೂಡ ಪ್ರೋತ್ಸಾಹಿಸ್ತಾ ಗುರುವಿನ ಸ್ಥಾನದಲ್ಲಿ ನಿಂತ್ಕೊಂಡು ಮಾರ್ಗದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಅಲ್ಲದೆ ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಇಡೀ ದೇಶದಲ್ಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜೀವ್ ಗಾಂಧಿ ಅವರಿಂದ ಹಿಡಿದು ಮೊನ್ನೆ ಅಂಬರೀಷ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಎಲ್ಲರಿಗೂ ಕೂಡ ಅವರೆಲ್ಲ ವ್ಯಾಪಾರ ಕಾರ್ಯಗಳನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿ, ಅದಲ್ಲದೆ ಕೊರೋನಾ ಅಂತ ಸಂದರ್ಭದಲ್ಲಿ ಸಾಕಷ್ಟು ಜನರ ಅಸ್ಥಿಯನ್ನು ವಿಸರ್ಜನೆ ಮಾಡೋಕ್ಕೆ ಕೂಡ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಅವರೇ ಮುಂದಾಳತ್ವ ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಂದ ಪರ್ಮಿಷನ್ ತಗೊಂಡು ಸುಮಾರು ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ಅಸ್ಥಿಗಳಿಗೆ ಸ್ವತಃ ನಿಂತು ಸದ್ಗತಿಯನ್ನು ತೋರಿಸಿದ ಮಹಾನ್ ಭಾವರು. ಈ ಇಂಥ ಕೆಲಸಗಳನ್ನ ಒಂದಲ್ಲ ಎರಡಲ್ಲ ಹೇಳ್ತಾ ಹೋದ್ರೆ ಬ್ರಾಹ್ಮಣತ್ವನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರುವಂಥ, ಧೈರ್ಯವಾಗಿ ನಿಂತ್ಕೊಂಡಿರುವಂಥ ನಮ್ಮೆಲ್ಲರ ಗುರು ಸ್ವರೂಪಿ. ಅಷ್ಟಲ್ಲದೆ ಭಾರತ ದೇಶದಲ್ಲಿ ಕೇವಲ ಮೂರು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣರಿಗೆ ಅವರು ಬ್ರಾಹ್ಮಣತ್ವವನ್ನು ಉಳಿಸ್ಕೊಂಡು ಆ ಬ್ರಾಹ್ಮಣರು ಎಲ್ಲಿ ಸಂತೃಪ್ತಿಯಿಂದ ಸಂತುಷ್ಟವಾಗಿರ್ತಾರೋ ಅವಾಗ ಇಡೀ ದೇಶ ನೂರ ನಲವತ್ತು ಕೋಟಿ ಜನ ಸಂತೋಷವಾಗಿ ಮತ್ತೆ ಪರಮ ವೈಭವ ಸ್ಥಿತಿಗೆ ಹೋಗಕ್ಕೆ ಸಾಧ್ಯ.